ಓ ಇದೆ ದುಬೈ ಸಾಹೇಬ್ರು, ಬರ್ರಿ ಬರ್ರಿ ಬರ್ರಿ.
ಅರೆ ವಿಮ್ಲೇಶ್ ದುಬೈಯ, ನಿಮ್ದು ಕರ್ದ್ಮೇಲೆ ನಮ್ದು ಬರ್ತದೆ. ಟೆನ್ಷನ್ ಗೀಸ್ ಮಾಕ ದುಬೈಗೆ ಉಂಟಲ್ಲ, ನಮ್ದು ಪೆಟ್ರೋಲ್ದು ಎರಡು ಬಾವಿಗೆ ಇದೆ ಅಲ್ಲಿ.
ಹೌದಲ್ಲ? ಇವ ಅಕ್ಷಯ, ಇವ್ರು ಇದೆ ದುಬೈದಾಗಿಂದ ಶೇಖ್ ಸಾಹೇಬ್ರು ಬಂದಾರೆ.
ಹಾ, ನಮಸ್ತೆ ಅಂಕಲ್.
ಬೇಟೆ ಕೆಲ್ಸಗೆ ಮಾಡ್ಬೇಕು. ಅರೆ ಇಸ್ಕಿ ಅಮ್ಮಾಕಿ.
ಏ ಕ್ಷಮ ಮಾಡಿ ಮಾತಾಡ್ಸು ಬರ್ರಿ, ಅವರು ದುಬೈದಾಗಿಂದ ಬಂದಾರೆ, ಕೆಲಸ ಕೊಡು ಕಳ್ಕೊಂಡು ನಿಂಗೆ.
ಹಾ, ಏನ್ ಕೆಲಸ?
ಹೌದು ಬೇಟೆ, ಕೆಲ್ಸಗೆ ಸಿಂಪಲ್ಗೆ ಇರ್ತದೆ, ಬಾವಿಗೆ ಕೂಡ ಹಾಕ್ಲಿಕ್ಕೆ ಅಲ್ಲ, ಪೆಟ್ರೋಲ್ಗೆ ತೆಗಿಲಿಕ್ಕೆ.
ಸಸಾರ ಕೆಲಸ ಅಲ್ಲ ಮರೆಯ.
ನಾವು ಹೋಗುದಿಲ್ಲ ಕೆಲಸಕ್ಕೆ.
ಹೋಗುದಿಲ್ಲ ಎಂತಕ್ಕೆ ಹೋಗುದಿಲ್ಲ?
ಬೇಟೆ ಕೆಲ್ಸದ್ದು ಮಾಡ್ಬೇಕು ಆಗ್ತದೆ, ಪೈಸಾದು ದುಡಿಬೇಕು ಆಗ್ತದೆ ಬೇಟೆ.
ಎಂತ ನಾನು ಡಿಗ್ರಿ ಮಾಡಿ ನಾನು ಅಂಥದ್ದೆಲ್ಲ ಕೆಲಸ ನಾನು ಮಾಡುದಿಲ್ಲ.
ಇದ್ಯಾ ನಾ ಮೊದ್ಲೊಂದು ಹಿಡಿಮುಟ್ಟಿ ತುಂಡು ಮಾಡೋಣ, ನೀನು
ನಾ ನಾ ಹೋಗುದಿಲ್ಲ, ನಾ ಹೋಗುದಿಲ್ಲ, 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 ನಾನು ಹೋಗುದಿಲ್ಲ.
ಕಡ್ದೇ ಬಿಡ್ತೇನೆ ನಾನು.
ನೀವು ಟೆನ್ಷನ್ಗೆ ಹಾಕ್ಬೇಡಿ ವಿಮ್ಲೇಶ್ ದುಬೈ.
ನೋಡ್ರಿ ನನ್ನ ತಲೆ ಹಾಳ ಹೋಗದೆ ಮಾರ ಸಾಹೇಬ್ರು ಇವ್ರು. ಮತ್ತೆ ಹೇಳ್ರಿ ಅವನಿಗೆ ನನ್ನ ಸಂಗತಿ ಗೊಬ್ಬರ ಹೊರಗೆ ಬಾ ಮಾರ ಅಂದೆ, ಅದಕ್ಕೂ ಬರುದಿಲ್ಲ ಅಂತ.
ರೇ ಇಸ್ಕಿ ಅಮ್ಮಾಕಿ ಬೇಟೆ, ಹಿಂಗೆ ಆಗ್ಲಿಕ್ಕೆ ಇಲ್ಲ ಬೇಟೆ, ಕೆಲ್ಸಗೆ ಮಾಡ್ಬೇಕು ಆಗ್ತದೆ.
ಈಗ ತಗೊಳ್ಳಿ ಆಫರ್ ಲೆಟರ್, ಜಾಬ್ ಸಿಕ್ಕಿದೆ ನಂಗೆ.
ಎಂಥದ್ದು ಇದು? ಕೆಲಸ ಸಿಗ್ತೇನೆ ಮರೆಯ, ಹೇಳ್ಬೇಕಲ್ಲ ನೀನು.
ಎಲ್ಲೆಲ್ಲೋ ಜಾಬ್ ಹುಡುಕ್ತಾ ಇದ್ದೆ ನಾನು. ಆಮೇಲೆ ಲೂಕ್ರಸ್ ಡಾಟ್ ಕಾಮ್ ಬಗ್ಗೆ ಗೊತ್ತಾಯ್ತು. ಸೊ ಅಲ್ಲಿ ಬೇರೆ ಬೇರೆ ಕಂಪ್ನಿ ಓಪನಿಂಗ್ಸ್ ಎಲ್ಲ ಇತ್ತು, ಅಲ್ಲಿ ಅಪ್ಲೈ ಮಾಡಿದೆ.
ಅರೆ ಅಪ್ಲೈಗೆ ಮಾಡಿದ್ಮೇಲೆ ಆಗ್ತದ್ಯಾ, ಸಿಗ್ಬೇಕು ಅಲ್ಲ.
ಕೈಲಿರೋದು ಲವ್ ಲೆಟರ್ ಅಲ್ಲ, ಅದು ಆಫರ್ ಲೆಟರ್ ಅದು.
ಇಂಗ್ಲೀಷ್ನಾಗದಲ್ಲ ಇದು.
ಆ್ಯಂಡ್ ಅವರೇ ರೆಸ್ಯೂಮೆ ಮಾಡಿಕೊಟ್ರು. ನಾ ಜಸ್ಟ್ ಕೀವರ್ಡ್ ಹಾಕಿದ್ರೆ ಸಾಕು, ಎ ಐ ಜನರೇಟೆಡ್ ರೆಸ್ಯೂಮೆ ಮಾಡಿಕೊಟ್ರು ಅವ್ರು.
ಅರೆ ಕೆಲ್ಸಕ್ಕೆ ಸಿಕ್ತು ಅಲ್ಲ ವಿಮ್ಲೇಶ್ ಭಯ್ಯ, ಈಗ ದುಬೈ ದುಡ್ಡು ಟಿಕೆಟ್ ಎಂತದ್ದು ಮಾಡ್ಲಿಕ್ಕೆ ವೇಸ್ಟ್ ಆಗ್ತದೆ.
ವೇಸ್ಟ್ ಅಂತಕ್ಕೆ ಇವರಿಗೆ ಕರ್ಕೊಂಡು ಹೋಗ್ರಿ.
ಏ ನಾ ಬರುದಿಲ್ಲ ಮರೆಯ, ಅಲ್ಲಿ ಭಯಂಕರ ಹಿಟ್ಟು ನಂಗೆ ಉರಿ ಉಷ್ಣಮ ಇವೆಲ್ಲ ಆಗ್ತದಲ್ಲ ಬಂದ್ರೆ.
ಅರೆ ವಿಮ್ಲೇಶ್ ದುಬೈಯ, ಹೀಟ್ಗೆ ಆದ್ರೆ ಟೆನ್ಷನ್ಗೆ ಇಲ್ಲ, ನಾವು ಮುಕ್ಕಳಿಗೆ ಐಸಿಟ್ಟು ಕೋಟ್ಗೆ ಮಾಡ್ತದೆ.
ಎಂತದು
ಇದು ಜಾಬ್ಗೆ ಉಂಟಲ್ಲ ವಿಮ್ಲೇಶ್ ದುಬೈಯ, ಏಕ್ ನಂಬರ್ ಬ್ಲೋ ಜಾಬ್ಗೆ ಉಂಟು. ಮಿಸ್ ಆದ್ರೆ ಉಂಟಲ್ಲ, ನೀವು ಅಲ್ಲಿ ಬಂದು ಬಗ್ಗಿ, ಅಯ್ಯೋ ಕನ್ಫ್ಯೂಸ್ಗೆ ಆಗ್ತದೆ, ನೀವು ಅಲ್ಲಿ ಹೋದ್ಮೇಲೆ ಬಗ್ಗಿ ಬನ್ನಿ ಬಗ್ಗಿ, ಅಯ್ಯಯ್ಯೋ ಇಲ್ಲೇ ಬಗ್ಗಿ ವಿಮ್ಲೇಶ್ ದುಬೈಯ.
ಎಂತದು ಹಿಂಗೆ ಬೋಷ್ಟಿ ಮಾಡ ನಿಂಗ್.